ಬಹುಜನ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿ ಡಾಕ್ಟರ್ ಸಂಗಸಂದ್ರ ವಿಜಯ್ ಕುಮಾರ್ ಆದ ನಾನು ವಿಚಾರವನ್ನ ಮಂಡಿಸ್ತಾ ಇದ್ದೀನಿ. ಈ ಒಂದು ಸಭೆಗೆ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಜಮ್ನಳ್ಳಿ ಜಗದೀಶ್ ಅವರು, ಪಾಯಸ್ನಳ್ಳಿ ಜನಾರ್ದನ್ ರವರು, ತಾಯಲೂರು ಚರಣ್ರವರು, ತಾಯಲೂರು ತೌಹೀದ್ ಬಾಯ್ ಅವರು ಜಿಲ್ಲಾ ಮುಖಂಡರಾಗಿ ಬಹುಜನ ಚಳವಳಿ DSS ಮುಖಂಡರಾಗಿ ಬಂದಿದ್ದಾರೆ. ಅದೇ ರೀತಿ ಬಹುಜನ ಕನ್ನಡ ರಕ್ಷಣಾ ಸೇನೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರು ಅರ್ಬಾಜು, ಜಿಲ್ಲಾಧ್ಯಕ್ಷರು ಬಿ ಭಾಷಾರವರು ಬಂದಿದ್ದಾರೆ. ತಾಲೂಕು ಅಧ್ಯಕ್ಷರಾಗಿ ಪವನ್ ರವರು ಬಂದಿದ್ದಾರೆ. ಅದೇ ರೀತಿ ಮಹಿಳಾ ಘಟಕದಿಂದ ಮುದಿಗೆರೆ ಲಕ್ಷ್ಮಮ್ಮರವರು, ಮುದಿಗೆರೆ ಗೌರಮ್ಮರವರು, ಮಿಂಡಳ್ಳಿ ಮುನಿರತ್ನಮ್ಮ ಅವರು, ಮಿಂಡಳ್ಳಿ ಸುಶೀಲಮ್ಮ ಅವರು, ಲಕ್ಷ್ಮಮ್ಮ ಅವರು ಸಹ ಬಂದಿದ್ದಾರೆ. ಅದೇ ರೀತಿ ಕಾರ್ಮಿಕ ಘಟಕದಿಂದ ನಮ್ಮ ಶಾಮಣ್ಣವರು ಸಹ ಬಂದಿದ್ದಾರೆ. ಅದೇ ರೀತಿ ಮೈನಾರಿಟಿ ತಾಲೂಕಾ ಅಧ್ಯಕ್ಷರಾದಂತಹ ಕಲೀಂರವರು ಬಂದಿದ್ದಾರೆ. ನಗರ ಘಟಕ ಅಧ್ಯಕ್ಷರಾಗಿರ್ತಕ್ಕಂಥ ಜಮೀರ್ ಅವರು ಬಂದಿದ್ದಾರೆ. ಅದೇ ರೀತಿ ನಗರ ಘಟಕ ಕನ್ನಡ ರಕ್ಷಣಾ ಸೇನೆಯ ನಗರ ಘಟಕ ಅಧ್ಯಕ್ಷರಾಗಿರ್ತಕ್ಕಂಥ ಫೈಜಲ್ ರವರು ಬಂದಿದ್ದಾರೆ. ಏನು ಈ ಎಲ್ಲ ಒಂದು ಮುಖಂಡರ ನೇತೃತ್ವದಲ್ಲಿ ಇವತ್ತಿನ ವಿಶೇಷ ಸಭೆ ಏನು ಅಂತಂದ್ರೆ, ಈಗಾಗಲೇ ಸಂಘಟನೆ ಕುಂಠಿತಗೊಂಡಿರ್ತಕ್ಕಂಥ ಸಂಘಟನೆಗೆ ಹುರುಪು ತುಂಬಬೇಕು. ನಾನಾ ರೀತಿಯ ಸಮಸ್ಯೆಗಳು ತಾಲೂಕು ಆಡಳಿತ ವ್ಯವಸ್ಥೆಯಲ್ಲಿ ಸಮಸ್ಯೆಗಳು ಎದ್ದು ಕಾಣ್ತಾ ಇದ್ದಾವೆ. ಆ ಸಮಸ್ಯೆಗಳಿಗೆ ಇವತ್ತು ಪರಿಹಾರ ಹುಡುಕಬೇಕು ಅಂತಂದ್ರೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಅಸ್ತ್ರ ಹೋರಾಟ. ಆ ಹೋರಾಟದ ಒಂದು ರೂಪುರೇಷೆಗಳನ್ನ ಇವತ್ತು ಮುಖಂಡರ ಒಂದು ನೇತೃತ್ವದಲ್ಲಿ ಚರ್ಚಿಸಲಾಗಿದೆ. ಚರ್ಚಿಸಿ ಮುಂದಿನ ಡಿಸೆಂಬರ್ 6ರ ಒಳಗಡೆ ಮೌಖಿಕವಾಗಿ ಪತ್ರವನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಏನು ಈಗಾಗಲೇ ನಾವು ಪತ್ರ ವ್ಯವಹಾರ ಮಾಡಿದೀವೋ ಅದಕ್ಕೆ ಪರಿಹಾರ ಸಿಕ್ಕಲಿಲ್ಲ ಅಂದಿದ್ದ ಪಕ್ಷದಲ್ಲಿ ಡಿಸೆಂಬರ್ 6ರ ಒಳಗಡೆ ಸುಮಾರು ಜನಸಂಖ್ಯೆಯಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸ್ತಾ ಇದ್ದೀವಿ. ಅದರ ಜೊತೆಗೆ ತಾಲೂಕ ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥ ಒಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಏನು ಈಗಾಗಲೇ ನನ್ನ ಘಟಕದ ಬಹುಜನ ಕನ್ನಡ ರಕ್ಷಣಾ ಸೇನೆ ವತಿಯಿಂದ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಕ್ರೋಢೀಕರಿಸಿ ಹೋರಾಟ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲೇ ಇರ್ತಕ್ಕಂಥ ಸ್ಟಾಫು ಅದು ಯಾರೇ ಆಗಿರ್ಬೋದು, ನಮ್ಮ ನಾಯಕರನ್ನ ಅಲ್ಲಿ ಏನು ನಿನ್ನೆ ಕಡೆಗಣಿಸಿದ್ದಾರೆ. ಆ ಕಡೆಗಣಿಸಿರುವಂತ ಒಂದು ವಿಚಾರದಲ್ಲಿ ಮುಂದೆ ದಿನಗಳಲ್ಲಿ, ಇವತ್ತೇ ಆಗ್ಬೋದು, ನಾಳೆ ಆಗ್ಬೋದು, ನಾಳದ್ದಾಗ್ಬೋದು, ಮುಂದಿನ ದಿನಗಳಲ್ಲಿ ಅದಕ್ಕೆ ತಕ್ಕ ಒಂದು ಉತ್ತರ ಕೊಡಬೇಕಾಗ್ತದೆ ಸಂಬಂಧಪಡ್ತಕ್ಕಂತಹ ಅಧಿಕಾರಿಗಳು. ನಾನಾ ರೀತಿಯ ಹಾಸ್ಪಿಟ್ಲಲ್ಲಿ ಏನು ಹೆಣ್ಣು ಮಕ್ಕಳಿಗೆ ಡೆಲಿವರಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ 5,000 ಲಂಚ ಕೇಳ್ತಾ ಇರ್ತಕ್ಕಂಥದ್ದು ಅದು ನಮ್ಮ ಜನರಿಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರವೇನೆ. ಅದ್ರ ಜೊತೆಗೆ ಏನು ಸಿಬ್ಬಂದಿ ಹಲವಾರು ಸರ್ಕಾರಿ ವೇತನವನ್ನ ಪಡೀತಾ ಇರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ಇವತ್ತು ಪ್ರತ್ಯೇಕವಾಗಿ ಅವರದೇ ಆದಂತ ಒಂದು ಕ್ಲಿನಿಕ್ಗಳನ್ನ ತೆರ್ಕೊಂಡು ಅಲ್ಲಿ ಹಾಸ್ಪಿಟಲ್ ಕೆಲಸ ಮಾಡೋದು ಬಿಟ್ಟು ಸ್ವಂತ ಕ್ಲಿನಿಕ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಅಲ್ಲಿ ಸಿಗ್ಬೇಕಾಗಿರ್ತಕ್ಕಂಥ ಒಂದು ಔಷಧಿಗಳು ಏನಿದ್ದಾವೆ, ಔಷಧಿಗಳನ್ನ ಇವತ್ತು ರಾಜಾರೋಷವಾಗಿ ಸ್ಲಿಪ್ಗಳನ್ನ ಬರೆದು ಆಚೆ ಕಳಿಸ್ತಕ್ಕಂಥ ನಿದರ್ಶನಗಳಿದ್ದಾವೆ. ಅಲ್ಲಿ ಡಿ ಗ್ರೂಪ್ ನೌಕರರಾಗಿರ್ಬೋದು, ನಾನ್ ಕ್ಲಿನಿಕಲ್ ಅವರಾಗಿರ್ಬೋದು, ಅವರಿಗೆ ಸುಮಾರು ತಿಂಗಳುಗಳಿಂದ ವೇತನವನ್ನ ಕೊಡದೆ ತೊಂದರೆ ಮಾಡ್ತಾ ಇರ್ತಕ್ಕಂಥ ವಿಚಾರ ಆಗಿರ್ಬೋದು. ಇನ್ನೂ ಹಲವಾರು ಸಮಸ್ಯೆಗಳನ್ನ ತಗೊಂಡು ಸರ್ಕಾರಿ ಆಸ್ಪತ್ರೆ ಮುಂದ್ಗಡೆ ಪ್ರತಿಭಟನೆಯನ್ನು ಮಾಡ್ಲಿಕ್ಕೂ ಈ ಒಂದು ಸಂದರ್ಭದಲ್ಲಿ ಚರ್ಚಿಸಲಾಗಿದೆ. ಈ ಎಲ್ಲಾ ಒಂದು ವಿಚಾರಗಳನ್ನ ಬಹುಜನ ಚಳುವಳಿ ಸಂಘಟನೆ ಮುಂದಿಟ್ಕೊಂಡು ಹೋರಾಟವನ್ನ ರೂಪಿಸ್ಲಿಕ್ಕೆ ಇವತ್ತು ಈ ಒಂದು ಸಭೆಯನ್ನ ಕರೆದು ತೀರ್ಮಾನವನ್ನ ಕೈಗೊಂಡಿದ್ದೇವೆ. ಇಂಥ ಒಂದು ಸಮಸ್ಯೆಗಳನ್ನ ಸಂಬಂಧಪಡ್ತಕ್ಕಂಥ ಈ ತಾಲೂಕಿನ ಮೊದಲನೇ ಪ್ರಜೆಯಾಗಿರ್ತಕ್ಕಂಥ ಶಾಸಕರು ಅನ್ಸ್ಕೊಂಡಿರ್ತಕ್ಕಂಥವ್ರು ದಯವಿಟ್ಟು ಸರ್ಕಾರಿ ಆಸ್ಪತ್ರೆಗೆ ತಾವು ವಿಸಿಟ್ ಮಾಡಬೇಕು. ಅಲ್ಲಿ ಬಡ ಜನರನ್ನ ರಕ್ತವನ್ನ ಹೀರ್ತಾ ಇರ್ತಕ್ಕಂಥ ವೈದ್ಯಾಧಿಕಾರಿಗಳನ್ನ ಈ ಕೂಡಲೇ ಅಲ್ಲಿಂದ ನೀವು ಟ್ರಾನ್ಸ್ಫರ್ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ತಾಲೂಕಾ ಕಚೇರಿ ಒಳಗಡೆಗೂ ಅಷ್ಟೇನೆ ಬಹಳ ಏನು ನಾನಾ ರೀತಿಯ ಕೆಲಸ ಕಾರ್ಯಗಳಾಗದೆ ತೊಂದರೆ ಆಗ್ತಾ ಇದೆ. ಆ ತೊಂದರೆಗೆ ಇವತ್ತು ಬಹುಜನ ಚಳುವಳಿ ಸಂಘಟನೆ ಹೋರಾಟವನ್ನ ರೂಪಿಸ್ತದೆ. ಆ ಹೋರಾಟದ ಸ್ಥಳಕ್ಕೆ ಈಗಲೇ ಹೇಳ್ತಾ ಇದ್ದೀವಿ. ಆ ಹೋರಾಟ ರೂಪಿಸಿದಂತ ಒಂದು ದಿನಾಂಕ ಏನಿರ್ತದೆ, ಆ ದಿನಾಂಕ ನಿಮಗೆ ತಿಳಿಸ್ಬೇಕಾಗ್ತದೆ. ನಾವು ತಿಳಿಸಿದ ನಂತರ ಸಂಬಂಧಪಡ್ತಕ್ಕಂಥ ಜಿಲ್ಲಾಧಿಕಾರಿಗಳನ್ನು ಬರಬೇಕು, ಸಂಬಂಧಪಡ್ತಕ್ಕಂಥ ಶಾಸಕರು ಅವತ್ತು ಸ್ಥಳಕ್ಕೆ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಈ ಒಂದು ಬಹುಜನ ಚಳವಳಿಯ ಸಂಘಟನೆಯ ಮುಖಂಡರ ಎಲ್ಲರ ತೀರ್ಮಾನದಂತೆ ಈ ಸಭೆಯನ್ನ ಮುಗಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.